ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ಇವತ್ತು ರಾಹುಲ್ ಗಾಂಧಿ ಉತ್ತರ ಪ್ರದೇಶದ ಸುಲ್ತಾನ್ಪುರ್ ಕೋರ್ಟ್ಗೆ ಹೋಗಿದ್ರು. ಯಾವ ಪ್ರಕರಣ ಅಂದರೆ ಅಮಿತ್ ಶಾ ವಿರುದ್ಧ ಮಾನಹಾನಿಕಾರಕವಾಗಿ ಭಾಷಣ ಮಾಡಿದ ಕೇಸು. ಅದು ಏನು, ಕರ್ನಾಟಕದ ಚುನಾವಣೆಗಳು ಎರಡು ಸಾವಿರದ ಹದಿನೆಂಟರ ಕರ್ನಾಟಕದ ವಿಧಾನಸಭಾ ಚುನಾವಣೆಗಳ ಸಂದರ್ಭದಲ್ಲಿ ಒಂದು ಭಾಷಣದಲ್ಲಿ ಅಮಿತ್ ಶಾ ಕುರಿತಾಗಿ ಹೇಳಿದಂಥ ಮಾತುಗಳು ಮಾನಹಾನಿಕರವಾಗಿದೆ ಅಂತ ಬಿಜೆಪಿ ನಾಯಕ ಒಬ್ಬ ಉತ್ತರ ಪ್ರದೇಶದಲ್ಲಿ ಕೇಸ್ ಹಾಕಿದ್ದ. ಆ ಕೇಸಿಗೆ ರಾಹುಲ್ ಗಾಂಧಿ ಹಾಜರಾಗಿರಲಿಲ್ಲ. ಹಾಗಾಗಿ ಜಡ್ಜ್ ಕಳೆದ ವಾರ ಹೇಳಿದ್ರು, ಇವತ್ತು ಬರಲೇಬೇಕು, ಖುದ್ದು ಹಾಜರಿ ಕಡ್ಡಾಯ, ಇನ್ಮೇಲೆ ಲೀನಿಯನ್ಸಿ ಕೊಡಲ್ಲ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ರಾಹುಲ್ ಗಾಂಧಿ ಹೋಗಲೇಬೇಕಾಯಿತು. ಇಪ್ಪತ್ತು ನಿಮಿಷಗಳ ತನ್ನ ಹೇಳಿಕೆಯನ್ನು ದಾಖಲಿಸಿದ್ದಾರೆ. ಸೊ ಏನೆಲ್ಲ ಆಯಿತು ಮತ್ತು ಈ ಪ್ರಕರಣ ಏನು, ಅಮಿತ್ ಶಾನ ಏನಂದಿದ್ದಕ್ಕೆ, ಯಾವ ಮಾತು ಹೇಳಿದ್ದಕ್ಕೆ ಆ ಕೇಸ್ ಬಿತ್ತು, ಅದರ ವಿವರಗಳನ್ನು ಕೊಡುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಎರಡು ಸಾವಿರದ ಹದಿನೆಂಟರ ಕರ್ನಾಟಕ ವಿಧಾನಸಭಾ ಚುನಾವಣೆಗಳ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಮಾಡಿದಂತಹ ಒಂದು ಭಾಷಣದಲ್ಲಿ ಅಮಿತ್ ಶಾ ಕುರಿತು ಹೇಳ್ತಾ, ಅಮಿತ್ ಶಾ ಏನೆಲ್ಲ ಮಾತಾಡ್ತಾರೆ, ಆದರೆ ಆತ ಒಬ್ಬ ಹತ್ಯೆಯ ಆರೋಪಿ. ಸಾಕಷ್ಟು ಇತ್ತು ಅವಾಗ ಕೇಸುಗಳು. ಗುಜರಾತ್ನ ಗೃಹ ಮಂತ್ರಿಯಾಗಿದ್ದಾಗ ಶಹರಾಬುದ್ದೀನ್ ಫೇಕ್ ಎನ್ಕೌಂಟರ್ ಕೇಸ್ ಅಂತ ಇನ್ನೂ ಒಂದಷ್ಟು ಇತ್ತು. ಸೊ ಅದರ ಹಿನ್ನೆಲೆಯಲ್ಲಿ ಅದನ್ನೆಲ್ಲ ಇಟ್ಕೊಂಡು ಪರೋಕ್ಷವಾಗಿ ಹತ್ಯೆಯ ಆರೋಪಿ ಅಮಿತ್ ಶಾ ಅಂತ ಕರೆದಿದ್ರು ರಾಹುಲ್ ಗಾಂಧಿ. ಅದು ಅಮಿತ್ ಶಾಗೆ ಮಾನಹಾನಿ ಮಾಡುವಂತಹ ಸ್ಟೇಟ್ಮೆಂಟು ಅಂತ ಹೇಳಿ ಎಲ್ಲೂ ಎಫ್ ಐ ಆರ್ ಆಗಲ್ವಲ್ಲ ಇಂತಹ ವಿಚಾರಗಳಲ್ಲಿ. ಯಾಕಂದರೆ ಇದೊಂದು ರಾಜಕೀಯ ಆರೋಪ ಮತ್ತು ನಿಜವಾಗ್ಲೂ ಆರೋಪಗಳಿತ್ತಲ್ಲ ಅಮಿತ್ ಶಾ ವಿರುದ್ಧ, ಫೇಕ್ ಎನ್ಕೌಂಟರ್ ಆರೋಪಗಳಿತ್ತಲ್ಲ. ಆದರೆ ಉತ್ತರ ಪ್ರದೇಶದಲ್ಲಿ ತಮ್ಮದೇ ಸರ್ಕಾರ ಇದೆಯಲ್ಲ, ಯೋಗಿ ಆದಿತ್ಯನಾಥ್ ಸರ್ಕಾರ ಇದೆಯಲ್ಲ, ಹಾಗಾಗಿ ಅಲ್ಲಿ ಆರಾಮಾಗಿ ಕೇಸ್ ಆಗತ್ತೆ ಅಂತ ಅಲ್ಲಿ ಸುಲ್ತಾನ್ಪುರಲ್ಲಿ ಎಫ್ ಐ ಆರ್ ಅನ್ನು ದಾಖಲಿಸಿದ್ರು ಯಾರೋ ಬಿ ಜೆ ಪಿಯ ನಾಯಕ ವಿಜಯ್ ಮಿಶ್ರಾ ಅನ್ನುವಂಥ ವ್ಯಕ್ತಿ. ಅವತ್ತಿನಿಂದ ಈ ಕೇಸು ಕುಂಟ್ಕೊಂಡು ತೆಗಳ್ಕೊಂಡು ಬರ್ತಾ ಇತ್ತು. ರಾಹುಲ್ ಗಾಂಧಿಗೂ ಸಹ ನಮನ್ಸ್ ಸಮನ್ಸ್ ಕೊಟ್ಟಾಗ ಹೋಗಿರಲಿಲ್ಲ. ಮೊನ್ನೆ ಕೋರ್ಟ್ ಸ್ವಲ್ಪ ಗರಂ ಆಯಿತು, ರಾಹುಲ್ ಗಾಂಧಿ ಬರಲೇಬೇಕು ಕೋರ್ಟ್ಗೆ, ಖುದ್ದು ಹಾಜರಿ ಕಡ್ಡಾಯ ಅಂತ ಇವತ್ತಿನ ಡೇಟ್ ಕೊಟ್ಟಿದ್ರು. ಇವತ್ತು ರಾಹುಲ್ ಗಾಂಧಿ ಹಾಗಾಗಿಯೇ ಕೋರ್ಟ್ಗೆ ಹೋದರು. ಇದರಲ್ಲಿ ಏನು ಇದು ಅಂದರೆ, ರಾಹುಲ್ ಗಾಂಧಿ ಬರ್ತಾರೆ ಅಂತ ಗೊತ್ತಾದ ತಕ್ಷಣ ಕೋರ್ಟು ಆ ಇಡೀ ಏರಿಯಾಗ ಏರಿಯಾನೇ ಜನವೋ ಜನ. ಒಂದು ಕಡೆ ಕಾಂಗ್ರೆಸ್ ಬೆಂಬಲಿಗರು, ಇನ್ನೊಂದು ಕಡೆ ರಾಹುಲ್ ಗಾಂಧಿನ ನೋಡೋದಕ್ಕೆ ಜನ. ಪೊಲೀಸರಿಗೆ ಸಾಕು ಸಾಕಾಗೋಯ್ತು ಅವ್ರನ್ನೆಲ್ಲ ನಿಭಾಯಿಸಿ ಕೋರ್ಟ್ ಒಳಗಡೆಗೆ ರಾಹುಲ್ ಗಾಂಧಿನ ಕರ್ಕೊಂಡು ಹೋಗೋದಕ್ಕೆ. ಯಾಕಂದ್ರೆ ಸಿಕ್ಕಾಪಟ್ಟೆ ಜನ ಸೇರಿದ್ರು. ಒಂದು ಕಡೆ ಕಾಂಗ್ರೆಸ್ ಲೀಡರ್ಸು, ಕಾಂಗ್ರೆಸ್ ಕಾರ್ಯಕರ್ತರು ರಾಹುಲ್ ಗಾಂಧಿಗೆ ಬೆಂಬಲವಾಗಿ ಲಕ್ನೋ ಏರ್ಪೋರ್ಟಿಂದಲೇ ಒಂದಷ್ಟು ಜನ ಜೊತೆಗೆ ಸೇರ್ಕೊಂಡ್ರು. ಅಲ್ಲಿಂದ ಕಾರಲ್ಲಿ ಬಂದಿದ್ದು ಸುಲ್ತಾನ್ಪುರ್ಗೆ. ಅಲ್ಲಿಯೂ ಸಹ ಒಂದಷ್ಟು ಕಾರ್ಯಕರ್ತರು ಎಲ್ಲ ಸೇರ್ಕೊಂಡು ರಾಹುಲ್ ಗಾಂಧಿ ಜಿಂದಾಬಾದ್ ಅನ್ನುವಂತಹ ಘೋಷಣೆಗಳನ್ನು ಅವರ ನಾಯಕ ಅವರು ಅವರು ನಮ್ಮ ನಾಯಕನನ್ನು ಕೋರ್ಟ್ಗೆ ಎಳೆದಿದ್ದಾರೆ ಅನ್ನೋದಕ್ಕೆ ಅವರೊಂದು ಒಂದಷ್ಟು ರಾಜ ರೋಷ ಆವೇಶ ಎಲ್ಲ ತೋರಿಸ್ತಾರೆ. ಅದು ರಾಜಕೀಯ ರಾಜಕೀಯದಲ್ಲಿ ಇದ್ದಿದ್ದೇ ಅದು. ಕೆಲವರಿಗೆ ನಿಜವಾಗ್ಲೂ ಪ್ರೀತಿ ಇರುತ್ತೆ, ಕೆಲವರು ಚಮಚಾಗಿರಿ ಮಾಡೋಕ್ಕೆ, ಕೆಲವರು ಬಕೆಟ್ ಹಿಡಿಯೋದಕ್ಕೆ, ನಾವು ಹೀಗೆ ಹಾಗೆ ನಿಮ್ಮ ಪರವಾಗಿ ಅದೆಲ್ಲ ಮಾಡಿದ್ದೀವಿ ಅಂತ ನಾಳೆ ಯಾವ್ದಾದ್ರು ಟಿಕೆಟ್ ಬೇಕಾದಾಗ ಏನಾದ್ರು ಬೇಕಾಗಿ ಈ ಫೋಟೋಗೆಲ್ಲ ತೋರಿಸ್ಬೇಕಲ್ಲ, ಈ ವಿಡಿಯೋಗಳೆಲ್ಲ ತೋರಿಸ್ಬೇಕಲ್ಲ, ನಾವು ಪಕ್ಷಕ್ಕಾಗಿ ಇಷ್ಟೆಲ್ಲ ಮಾಡಿದ್ದೀವಿ ಅಂತ. ಆ ಕಾರಣಕ್ಕೂ ಸಾಕಷ್ಟು ಜನ ಕಾಂಗ್ರೆಸ್ ಕಾರ್ಯಕರ್ತರು ಅಂತ ಕರ್ಸ್ಕೊಳ್ಳೋರು, ನಾಯಕರು ಅಂತವರು ಬಂದಿರ್ತಾರೆ. ಇನ್ನು ರಾಹುಲ್ ಗಾಂಧಿಯನ್ನ ನೋಡೋದಕ್ಕೆ ಕುತೂಹಲಕ್ಕೆ ಒಂದಷ್ಟು ಜನ ಬಂದಿದ್ರು. ಸೊ ಅವರನ್ನೆಲ್ಲ ನಿಭಾಯಿಸಿ ಒಳಗಡೆ ಕರ್ಕೊಂಡು ಹೋಗೋಷ್ಟೊತ್ತಿಗೆ ಸುಸ್ತಾಯಿತು. ಬಟ್ ಹೇಗೋ ಪೊಲೀಸರು ತಲುಪಿಸಿದ್ರು ಒಳಗಡೆಗೆ. ಒಳಗಡೆ ಹೋದ ತಕ್ಷಣ ರಾಹುಲ್ ಗಾಂಧಿ ಇಪ್ಪತ್ತು ನಿಮಿಷಗಳ ತಮ್ಮ ಹೇಳಿಕೆಯನ್ನು ದಾಖಲಿಸಿದ್ದಾರೆ. ಹೇಳಿಕೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, ನಾನು ಏನು ತಪ್ಪು ಮಾಡಿಲ್ಲ, ಇದ್ದದ್ದನ್ನೇ ಹೇಳಿರೋದು, ನಾನು ಯಾವುದನ್ನು ಸಹ ಸ್ವೀಕರಿಸೋದಿಲ್ಲ, ನನ್ನ ಮೇಲೆ ಮಾಡಿರುವಂಥದ್ದು ಸುಳ್ಳು ಆರೋಪಗಳು ಅಂತ. ಮಾಮೂಲಿ ಒಬ್ಬ ಆರೋಪಿ ಮೊದಲ ಬಾರಿಗೆ ಜಡ್ಜ್ ಮುಂದೆ ಬಂದಾಗ ಏನು ಹೇಳಿಕೆ ಕೊಡಬೇಕು ಅದನ್ನು ಕೊಟ್ಟಿದ್ದಾರೆ ಲಾಯರ್ಗಳ ಮೂಲಕ. ಆನಂತರ ಅವರಲ್ಲಿಂದ ಹೊರಟು ಹೋದರು. ಸೊ ಈ ರೀತಿ ಕರ್ನಾಟಕದಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಮಾಡಿದಂತಹ ಒಂದು ಭಾಷಣ ಆರು ಎಂಟು ವರ್ಷಗಳ ನಂತರ ಎಂಟು ವರ್ಷಗಳ ನಂತರ ಇವತ್ತು ಉತ್ತರ ಪ್ರದೇಶದಲ್ಲಿ ಕೋರ್ಟಿಗೆ ಬರಲೇಬೇಕಾದಂತಹ ಅನಿವಾರ್ಯತೆಯನ್ನು ರಾಹುಲ್ ಗಾಂಧಿಗೆ ಸೃಷ್ಟಿ ಮಾಡಿತು. ಅವರು ಹೋದರು, ಹೇಳಿಕೆಯನ್ನು ಕೊಟ್ಟರು. ಸೊ ಇದು ಅದರ ಘಟನಾವಳಿಗಳು ಮತ್ತು ನಡೆದಂತಹ ಒಂದು ಘಟನೆಗಳು. ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗವರಪು.